ಸ್ನೇಹಿತರೆ, ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ನಡೆಯುತ್ತಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದ ಕಾರ್ಯಕ್ರಮದಲ್ಲಿ ಹಲವಾರು ಮಳಿಗೆಗಳು ಇದ್ದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಈ ಮಳಿಗೆಗಳಲ್ಲಿ ನಮ್ಮ ಪರಿಚಯದವರು ಅನೇಕರು ಇದ್ದರು. ಅವರೊಡನೆ ಕಳೆದ ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ನೋಡಿ, ಇದು ಶ್ರೀಜಾ ಕಲೆಕ್ಷನ್ಸ್ ಅಲ್ಲಿ ನಮ್ಮ ಮೊದಲಿನ BTM ದಲ್ಲಿ ನಾವು ಒಟ್ಟಿಗೆ ಒಂದೇ ಮನೆಯಲ್ಲೇ ಇದ್ವಿ. ನಾವು ಅಲ್ಲ, ಬೆಂಡೆಕಾಯಿ ಕೃಷಿ ಎಲ್ಲ ಮಾಡಿದ್ವಿ ನಾವು. ಅಲ್ಲ, ಬೆಂಡೆಕಾಯಿ ಕೃಷಿ ಎಲ್ಲ ಮಾಡಿದ್ವಿ ನಾವು.
ಚೆನ್ನಾಗಿದ್ದು ಸಾರಿ ಎಲ್ಲ ಕೈಮಗ್ಗದ.
ಈಗ ಇದೆಲ್ಲ ನೋಡಿ, ಇವ್ರದ
ನಾನು ಇದು
ಅವರ ಪತ್ನಿಯವ್ರ ಜೊತೆಗೆ ಸಾಥ್ ಕೊಟ್ಟು ಈ ಅಂಗಡಿಯಲ್ಲಿ ನಿಂತಿದ್ದಾರೆ. ಯಾವ್ದು ಬೇಕು ಅಂದ್ರೆ ನಾಳೆಗೂ ತಗೋಬೋದು, ಇಲ್ಲಾಂದ್ರೆ ನಾನು ನಂಬರ್ ಹಾಕಿರ್ತೀನಿ, ನಂಬರ್ಗೆ ಸಂಪರ್ಕ ಮಾಡಿದ್ರೆ ನಿಮಗೆ ಇದು ಯಾವ್ದು ಬೇಕಾದ್ರೂ ಆನ್ಲೈನಲ್ಲಿ ತಗೋಬೋದು. ಅಲ್ಲಿ ನಂಬರ್ ಅದ್ರ
ಇದು ಎಲ್ಲರಿಗೂ ನಾನು 1000 ಕೊಟ್ಟಿದ್ದೆ, ಬಟ್
ಅಲ್ಲಲ್ಲಿರೋ ಐಟಮ್ ಎಲ್ಲ ಮಾಡ್ಕೊಡ್ತಾರೆ.
ಅದು ಜಾಸ್ತಿ ಇದೇ ಜಾಸ್ತಿ ಹೋಯ್ತು ತರ. ಈಗ ನಾಳೆ ಸ್ಟಾಕ್ ಇಲ್ಲ, ಎರಡೇ ಸೀರೆ.
ನೋಡಿ, ಅಕಸ್ಮಾತ್ ಆಗಿ ಕಾಟನ್ ಬಟ್ಟೆ ಮತ್ತೆ ಅಲ್ಲಿ ಬೇಕಾಗಿರೋ ಸಾಮಾನೆಲ್ಲ ತಯಾರು ಮಾಡಿ ಕೊಡ್ತಾರೆ. ಯಾವ್ದು ಬೇಕಾದ್ರೂ ನೀವು ಅಲ್ಲಿ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಸಿಗುತ್ತೆ.
ಮತ್ತೆ ಕಡೆಗೆ.
ನೋಡಿ, ಇದು ನಾವೀಗ ಶ್ರೀಜಾ ಕಲೆಕ್ಷನ್ಸ್ ಅಲ್ಲಿ ಇದ್ದೀವಿ. ಇವರು ಜೀವರಾಜ್ ಮತ್ತೆ ಅವರ ಮನೆಯವರು. ಖುಷಿ ಕ್ರಿಯೇಷನ್ಸ್ನವರ ವಿಭಾಗ ಪರಿಚಯ ಆಯ್ತು. ನೋಡಿ, ನನ್ನ ಯೂಟ್ಯೂಬ್ ನೋಡಿ ಅವರು ನೆನ್ಪಿಟ್ಕೊಂಡಿದ್ದಾರೆ. ಇಲ್ಲಿ ನೀವು ನಾಳೆನೂ ಬಂದರೆ ಇಲ್ಲಿ ಇವರಲ್ಲಿ ನೋಡಿ, ಇದು ವಿಶೇಷವಾಗಿರುವಂಥದ್ದು ಆ ಬೆಲ್ಟ್. ಇದಿದ್ರೆ ನಿಮಗೆ ಫಂಕ್ಷನ್ಗೆಲ್ಲ ಹಾಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಅಂದರೆ ಗಂಡಸರಿಗೆ ಅದು ಹೆಚ್ಚಾಗಿ ಚೆನ್ನಾಗಿರುತ್ತೆ.
ಬ್ಯಾಗ್ ಎಲ್ಲ ಇದೆ.
ಅದೇ ಸ್ಲಿಂಗ್ ಬ್ಯಾಗ್. ಅದೇ ಇದು ಇಲ್ಲಿ ಕಾಟನ್ ಎಲ್ಲ, ಕಾಟನ್ ಇದೆಲ್ಲ ಇದೆ.
ಸಾರೀಸು.
ಬೇಕು ಅಂದರೆ ನಾನಿಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತೆ.
ನಾಳೆನೂ ಬನ್ನಿ ಎಲ್ಲರೂ.
ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ನಾಳೆಯೂ ಈ ಎಲ್ಲ ಮಳಿಗೆಗಳು ಇರುವುದರಿಂದ ನಿಮಗೆ ಬೇಕಾದ ರೀತಿಯ ವಸ್ತುಗಳನ್ನು ಕೊಂಡುಕೊಂಡು ನಿಮ್ಮ ಖುಷಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.